ನನಗೆ ಕನ್ಫ್ಯೂಸ್ ಮಾಡ್ಬಿಟ್ರಿ ಕ್ಲೀನಾಗಿ ನೋಡಿ. ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆಯನ್ನು, ಅಂದ್ರೆ ಇಲ್ಲಿ ಯಾವ್ದೋ ಒಂದು ಫೋಟೋ ತಗೊಂಬಂದಿದ್ದಾನೆ ಮಹಿಳೆದು. ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆಯನ್ನು ತೋರಿಸುತ್ತಾ, ಇವನ್ನ ತೋರಿಸ್ತಾ, ಇವಳ ಒಬ್ಬನೇ ತಮ್ಮನ ಮಗ, ಇವಳಿಗೆ ಒಬ್ಬನೇ ತಮ್ಮ ಇರೋದು, ಅಂದ್ರೆ ಅವರಪ್ಪ ಎಷ್ಟು ಜನ ಮಕ್ಕಳು?
ಇಬ್ರು.
ಇಬ್ರು, ಕರೆಕ್ಟಾ? ಇವಳು ಮತ್ತೆ ಇವ್ರ ತಮ್ಮ. ಇವಳ ಒಬ್ಬ ಒಬ್ಬನೇ ತಮ್ಮನ ಮಗ, ತಮ್ಮನ ಮಗ ಅವನ ಹೆಂಡತಿಯ ತಮ್ಮನಾಗಿದ್ದಾನೆ, ಅವನ ಹೆಂಡತಿಯ ತಮ್ಮನಾಗಿದ್ದಾನೆ, ಗೊತ್ತಾಯ್ತಲ್ವಾ?
ತಮ್ಮನ ಹೆಂಡತಿ.
ಇವಳ ಇವಳ ಒಬ್ಬನೇ ತಮ್ಮನ ಮಗ ಅವನ ಹೆಂಡತಿಯ ತಮ್ಮನಾಗಿದ್ದಾನೆ. ಅದರಲ್ಲಿ ಬರ್ದು ತೋರಿಸ್ತೀನಿ ನಾನು ಏನಂತ. ಆ ಮಹಿಳೆಯು ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿರುತ್ತಾನೆ? ಸರಿ, ಉತ್ತರ ನೋಡೋಣ. ಉತ್ತರ ನೋಡಿದ್ರೆ ನಿಮಗೆ ಐಡಿಯಾ ಬರ್ತದೆ. ಚಿಕ್ಕಮ್ಮ, ಎ ಚಿಕ್ಕಮ್ಮ ಇದೆ ಅಲ್ವಾ ಕ್ವಶನ್? ಹಾ. ಬಿ ಅಜ್ಜಿ, ಸಿ ಅತ್ತೆ, ಡಿ ಮಾವನ ಅಕ್ಕ, ಮಾವನ ಅಕ್ಕ. ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆ, ಆಯ್ತಾ? ಯಾರೊಬ್ಬ ಮಹಿಳೆ ಅಂತ ಚಿತ್ರದಲ್ಲಿರುವ ಮಹಿಳೆಯನ್ನ ಮಹಿಳೆಯನ್ನ ತೋರಿಸುತ್ತಾ ಇವನ ವ್ಯಕ್ತಿ ಇದೈತಲ್ವಾ? ಈ ಮಹಿಳೆಯನ್ನ ಯಾರಿಗೆ ಇಲ್ಲಿರೋ ಒಬ್ಬನಿಗೆ ಯಾರಿಗೋ ತೋರಿಸ್ತಾ ಇದ್ದಾನೆ ಒಬ್ಬ ವ್ಯಕ್ತಿ.
ಹೋಟೆಲ್ ತೋರ್
ಇವನು ಚಿತ್ರದಲ್ಲಿರುವ ಮಹಿಳೆಯನ್ನು ತೋರಿಸುತ್ತಾ, ಇವಳು ಮಹಿಳೆ ಯಾರಿಗೆ ಇವನು ತೋರಿಸ್ತಾ ಇದ್ದಾನೆ, ಅವನೊಬ್ಬನಿಗೆ ಯಾರಿಗೇನ ತೋರ್ಸಕ್ಕಾಗುತ್ತಾ? ಇನ್ನೊಬ್ನು ಬೇಕಲ್ವಾ? ಇಲ್ಲಿ ಯಾರ ಇದ್ದಾರೆ, ಇವ್ರು ಯಾರು ಗಂಡು ಹೆಣ್ಣು ಇರ್ಬೋದು, ಅದ್ರ ಬಗ್ಗೆ ನಮಗೆ ಸಂಬಂಧ ಇಲ್ಲ. ಪ್ರಶ್ನೆ ಇರೋದು ಇಲ್ಲಿ. ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆಯನ್ನು ತೋರಿಸುತ್ತಾ ಇವಳ ಒಬ್ಬನೇ ತಮ್ಮನ ಮಗ, ಇವನು ಯಾರು? ತಮ್ಮನ ಮಗ. ಇವಳ ಒಬ್ಬನೇ ತಮ್ಮನ ಮಗ ಅವನ ಹೆಂಡತಿಯ ತಮ್ಮನಾಗಿದ್ದಾನೆ.
ಮಗ.
ಅದೇ ಇವನ ಹೆಂಡತಿ, ಹೆಂಡತಿ ಹೆಂಡತಿಯ ತಮ್ಮ. ಏನ? ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆಯನ್ನು ಇವನೊಬ್ಬ ವ್ಯಕ್ತಿ ತೋರಿಸುತ್ತಾ ಇವಳ ಒಬ್ಬನೇ ತಮ್ಮ, ಇವಳ ಒಬ್ಬನೇ ತಮ್ಮ.
ಇವನ್ ತಮ್ಮ, ಗೊತ್ತಾಯ್ತಾ? ಒಬ್ಬನೇ ತಮ್ಮನಾಗಿದ್ದಾನೆ, ತಮ್ಮನ ಮಗ. ಇವಳ ಒಬ್ಬನೇ ತಮ್ಮನ ಮಗ,
ಮಗ.
ತಮ್ಮನ ಮಗನ ಹೆಂಡತಿ. ಇವಳ ಒಬ್ಬನೇ ತಮ್ಮನ ಮಗ, ತಮ್ಮನ ಮಗ ಇಲ್ಲಿದ್ದಾನಲ್ಲ, ತಮ್ಮನ ಮಗನ ಹೆಂಡತಿಯ ತಮ್ಮ, ಕರೆಕ್ಟಾ? ಅವನ ಹೆಂಡತಿಯ ಇವನ ಹೆಂಡತಿಯ ತಮ್ಮನಾಗಿದ್ದಾನೆ, ಇಲ್ಲಿದ್ದಾನ ಅವನು. ಹಾಗಾದ್ರೆ ಆ ಮಹಿಳೆಯ ಆ ಮಹಿಳೆಯು ವ್ಯಕ್ತಿಯೊಂದಿಗೆ ಯಾವ ಸಂಬಂಧವನ್ನು ಹೊಂದಿರ್ತಾನೆ? ಇಲ್ಲಿಂದ ಇಲ್ಲಿಗೆ ಬರಬೇಕು, ಗೊತ್ತಾಯ್ತಲ್ಲ? ಹೇಳ ಹೆಂಗೋ ಇಲ್ಲಿ ನೋಡು, ಇವರು ಒಂದು ಜನರೇಷನ್, ಇವನ ತಮ್ಮ, ಇವನು ಸೇಮ್ ಜನ್ ತಮ್ಮನು.
ಸೆಕೆಂಡ್.
ಫಸ್ಟ್ ಕೇಳ್ಕೊಳ, ಸುಮ್ಮನೆ ಬಾಯಿ ಬಂದ ಇವಳ ಇವಳ ತಮ್ಮ, ಕರೆಕ್ಟಾ?
Okay sir.
ಇವಳ ಒಬ್ಬನೇ ತಮ್ಮ ಅಂದ್ರೆ ಇವನು ಫಸ್ಟ್ ಜನರೇಷನ್, ಇವರಿಬ್ರು ಒಂದೇ ಕ್ಯಾಟಗರಿ, ಗೊತ್ತಾಯ್ತಾ? ಇಲ್ಲಿ ಬರ್ದ್ಬಿಡ್ತೀನಿ ತಮ್ಮ, ಸುಮ್ಮನೆ ನಿಮ್ಗೆ ಸಮಸ್ಯೆ ಆಗಲ್ಲ,
ಅಮ್ಮನ ಮಗ.
ಗೊತ್ತಾಯ್ತಾ? ಇವಳ ಒಬ್ಬನ ತಮ್ಮನ ಮಗನಾಗಿದ್ದಾನೆ, ಒಬ್ಬನೇ ತಮ್ಮನ ಮಗ, ಅವನ ಹೆಂಡತಿಯ ತಮ್ಮ, ಮಗ ಅವನ ಹೆಂಡತಿ, ಹೆಂಡತಿ ತಮ್ಮ, ಗೊತ್ತಾಯ್ತಲ್ಲ? ಇವನು ಇವನ ಒಂದ್ ಜನ್ರೇಷನ್ನು, ಇದೊಂದು ಜನ್ರೇಷನ್ನು, ಇವನು ಹೆಂಡತಿಯ ತಮ್ಮ. ಅವಾಗ ಏನಾಗುತ್ತೆ? ಇವನು ಇವನಿಗೆ ಅಕ್ಕ ಆದಾಗ ಇವನಿಗೆ ಏನಾಗ್ತಾನೆ?
ಅತ್ತೆ.
ಮಾವಲಿ. ಯಾವರಿಂದ ಬಂದಿದ್ಯೋ?
ಮಾವ.
ಇವನು ಅಕ್ಕ ಆದಾಗ ಭಾವ ಆಗ್ಬೇಕು ತಾನೆ? ಭಾವನ ಅಪ್ಪ ಏನಾಗ್ತಾನೆ?
ಚಿಕ್ಕಪ್ಪ. ಮಾವ.
ನಿನಗೆ ಅಕ್ಕ ಇದ್ದಾಳೆ, ಅವನ್ ಗಂಡ, ಅವರಪ್ಪ ನಿನಗೇನಾಗ್ತಾನೆ?
ಮಾವ.
ಮಾವ ಆಗ್ತಾನೆ ತಾನೆ? ಇವ ಅಜ್ಜ ಮಾವ ಇವ್ರಿಗೆ ಏನಾಗ್ತಾರೆ?
ಮಾವನ ಅಕ್ಕ.
ತಲೆ. ಹಾ, ಮಾವನ ಅಕ್ಕನೇ. ಮಾವನ ಅಕ್ಕ ಏನಾಗ್ಬೇಕು?
ಅತ್ತೆ.
ಅತ್ತೆ ಆಗ್ತಾಳೆ ತಾನೆ? ಇಷ್ಟೇ ಇರೋದು, ಸಿಂಪಲ್. ಇವಳು ಇವಳು ತಮ್ಮ, ತಮ್ಮನ ಮಗ, ಮಗನ ಹೆಂಡತಿ, ಹೆಂಡತಿಯ ತಮ್ಮ, ಅಷ್ಟೇ ಪ್ರಶ್ನೆ ಇರೋದು. ಒಬ್ಬ ವ್ಯಕ್ತಿ ಬಿಟ್ಬಿಡು, ಇವನ್ ಬೇಡ, ಪಿಕ್ಚರ್ ಇಲ್ಲ. ಚಿತ್ರದಲ್ಲಿರುವ ಇವಳನ್ನು ತಗೊಳ್ಳೋಣ, ಆಯ್ತಾ? ಚಿತ್ರದಲ್ಲಿರೋ ಇಲ್ಲಿ ತಗೊಳ್ಳೋಣ. ಒಬ್ಬನೇ ತಮ್ಮ, ತಮ್ಮನ ಮಗ, ಇವನು ತಮ್ಮ, ತಮ್ಮನ ಮಗ. ಇವಳು ಇವಳು ತಮ್ಮ, ತಮ್ಮನ ಮಗ. ಮಗನ ಹೆಂಡತಿಯ ತಮ್ಮನಾಗಿದ್ದಾನೆ. ಮಗಗೆ ಹೆಂಡತಿ ಬಂದು ಹೆಂಡತಿ ತಮ್ಮ ಇದ್ದಾನೆ. ಆವಾಗ ಅವನೇನ್ ಕೇಳ್ತಾ ಇದ್ದಾನೆ, ಹಾಗಾದ್ರೆ ಆ ಮಹಿಳೆಯು, ಈ ಮಹಿಳೆ ಫೋಟೋದಲ್ಲಿರೋ ಮಹಿಳೆ ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ? ಅವನು ಇಲ್ಲಿದ್ದಾನೆ, ತಮ್ಮ ಇವನು, ಇವಳು ಅಕ್ಕ ಅಂದ್ಮೇಲೆ ಇವನು ಭಾವ, ಕರೆಕ್ಟ್ ಅಲ್ಲ? ಭಾವನಪ್ಪ ಮಾವ, ಮಾವನ ಅಕ್ಕನ ತಂಗಿನು ಯಾರು?
ಅತ್ತಿಗೆ.
ಅತ್ತೆ. ಅತ್ತಿಗೆ ಅಲ್ಲ, ಅತ್ತೆ. ಅಣ್ಣನ ಹೆಂಡತಿ ಅತ್ತಿಗೆ, ಮಾವನ ತಂಗಿ ಅಕ್ಕ ಅತ್ತೆ. ಗೊತ್ತಾಯ್ತಾ? ಚಿಕ್ಕಮ್ಮ ಅಲ್ಲ, ಅಜ್ಜಿ ಅಲ್ಲ, ಮಾವನ ಹಾ ಮಾವನ ಅಕ್ಕ ಅಂತ ನಾವ್ ಹೇಳಕ್ ಬರಲ್ಲ, ಯಾಕಂದ್ರೆ ತಮ್ಮ ಅಲ್ವಾ?
ಮಾವನ ಅಕ್ಕ.
ಹ್ಮ್, ಕರೆಕ್ಟ್, ಇದು ಕರೆಕ್ಟ್. ನೋಡಿ ಇಲ್ಲಿ ಎಷ್ಟು ಕನ್ಫ್ಯೂಷನ್ ಮಾಡಿಟ್ಟಿದಾರ. ಇವಳು ಒಬ್ಬನೇ ತಮ್ಮ ಅಂತ ಹೇಳಿದಾನೆ, ಒಬ್ಬನೇ ತಮ್ಮನ ಮಗ ಅಂದಾಗ ಇವಳು ಅಕ್ಕ ಆದ್ಲು. ಅವಾಗ ಏನಾದ್ಲು? ಮಾವನ ಅಕ್ಕ. ಗೊತ್ತಾಯ್ತಲ್ವಾ? ಅಜ್ಜಿ ಅಲ್ಲ, ಅತ್ತೆ ಅಲ್ಲ, ಮಾವನ ಅಕ್ಕ. ಕ್ಲಿಯರ್ ಆಯ್ತಲ್ಲ? ಬರ್ಕೊಡಿ.